ಪಿಜ್ಜಾ ತಿನ್ಲಿಕ್ಕೆ ಇಷ್ಟ, ಬಟ್ ನಮಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಪಿಜ್ಜಾ ಬೇಸ್ ನಮಗೆ ಹತ್ರದಲ್ಲಿ ಎಲ್ಲೂ ಸಿಕ್ಕೋದಿಲ್ಲ, ಓವನ್ ಸಹ ಇಲ್ಲ ನಮ್ಮ ಹತ್ರ ಅಂತ ಅನ್ನೋರಿಗೆ ಈ ವಿಡಿಯೋ. ಯಾಕಂದರೆ ಇದು ಯಾವ ಎಕ್ಸ್ಕ್ಯೂಸಸ್ನು ಕೊಡ್ದಲೇ ಇರೋ ರೀತಿ ಇನ್ಮೇಲೆ ಪಿಜ್ಜಾನ ನೀವು ಮನೆಯಲ್ಲೇ ಮಾಡ್ಕೊಬೋದು. ಮೊದಲಿಗೆ ಫ್ರಮ್ ಸ್ಕ್ರಾಚ್ ಪಿಜ್ಜಾ ಬೇಸ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಡೀಟೇಲ್ಡಾಗಿ ನೋಡೋಣ. ನೆಕ್ಸ್ಟ್ ಕಡಾಯಿನಲ್ಲಿ ಪಿಜ್ಜಾನ ಯಾವ ರೀತಿಯಾಗಿ ಬೇಕ್ ಮಾಡ್ಕೊಳ್ಳೋದು ಅಂತ ಸಹ ನೋಡೋಣ. ನಮಗೆ ಕಡಾಯಿನಲ್ಲಿ ಬೇಡ, ಓವನಲ್ಲಿ ಪಿಜ್ಜಾ ಮಾಡ್ಕೊಳ್ಳೋದು ಹೇಳ್ಕೊಡಿ ಅಂತ ಕೇಳೋರಿಗೆ ಓವನಲ್ಲಿ ಯಾವ ರೀತಿಯಾಗಿ ಪಿಜ್ಜಾನ ಬೇಕ್ ಮಾಡ್ಕೋಬೇಕು ಅಂತ ವಿಡಿಯೋ ಎಂಡಲ್ಲಿ ಹೇಳ್ಕೊಟ್ಟಿದ್ದೀನಿ.
ಇದೇ ರೀತಿಯಾದಂಥ ಈಸಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪೀಸ್ನ ಯಾವಾಗಲೂ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದ್ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಪಿಜ್ಜಾ ಬೇಸ್ ರೆಡಿ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟು ಹೆಂಗೆ ನೆನೆಯೋಕೆ ಇಡ್ತೀವಿ ಅದೇ ರೀತಿ ಪಿಜ್ಜಾ ಬೇಸ್ನ ಕಲಿಸ್ಬಿಟ್ಟು ನೆನೆಲಿಕ್ಕೆ ಇಡಬೇಕು. ಫಸ್ಟು ಈಸ್ಟ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ 1/4 ಕಪ್ನಷ್ಟು ಅಂದರೆ 60 ml ಅಷ್ಟು ಉಗುರು ಬೆಚ್ಚಗಿರೋ ನೀರು ತಗೊಂಡಿದ್ದೀನಿ. ಜಾಸ್ತಿ ಬಿಸಿನೂ ಇರಬಾರ್ದು ಮತ್ತು ತಣ್ಣಗೂ ಇರಬಾರ್ದು, ಆ ಥರ ನೀರು ತಗೋಬೇಕು. ಕಾಫಿ ಲೋಟದಲ್ಲಾದರೆ ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಬರುತ್ತೆ. ನೀರು ಹೆಚ್ಚು ಕಮ್ಮಿ ಆದರೂ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಿಟ್ಟು ಹಾಕ್ಕೊಂಡು ಸರಿ ಮಾಡ್ಕೋಬೋದು. ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ ಮತ್ತು 1 ಟೀ ಸ್ಪೂನಷ್ಟು ಇನ್ಸ್ಟಂಟ್ ಡ್ರೈ ಈಸ್ಟ್ ತಗೊಂಡಿದ್ದೀನಿ. ಇನ್ನೊಂದು ಈಸ್ಟ್ ಸಿಗುತ್ತೆ ಆ್ಯಕ್ಟಿವ್ ಡ್ರೈ ಈಸ್ಟ್ ಅಂತ, ಅದನ್ನು ತಗೋಬೇಡಿ. ಯಾವ ಕಂಪ್ನಿದಾದರೂ ಸರಿ ಇನ್ಸ್ಟಂಟ್ ಡ್ರೈ ಈಸ್ಟ್ ತಗೊಳ್ಳಿ. ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಎಲ್ಲ ಸಿಗುತ್ತೆ, ನೀವು ಅದರಲ್ಲೂ ಮಾಡ್ಕೊಬೋದು. ಈಸ್ಟ್ ಆ್ಯಕ್ಟಿವೇಟ್ ಆಗಲಿಕ್ಕೆ 10ರಿಂದ 15 ನಿಮಿಷನಾದರೂ ಬೇಕು. ಇದನ್ನು ಹೀಗೆ ಕವರ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. 15 ನಿಮಿಷ ಬಿಟ್ಟು ತೆಗೆದು ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ನೊರೆ ನೊರೆ ಬಂದಿದೆ ಅಂದರೆ ಈಸ್ಟ್ ಆ್ಯಕ್ಟಿವೇಟ್ ಆಗಿದೆ ಅಂತ ಅರ್ಥ, ಈಸ್ಟ್ ಕೆಲಸ ಮಾಡ್ತಿದೆ ಅಂತ ಅರ್ಥ. ಇನ್ ಕೇಸ್ ಈ ಥರ ನೊರೆ ನೊರೆ ಬರಲಿಲ್ಲ ಅಂದರೆ ಈಸ್ಟ್ ಹಾಳಾಗಿದೆ, ಈಸ್ಟ್ ಸತ್ತೋಗಿದೆ ಅಂತ ಅರ್ಥ. ನೀವು ಹೊಸ ಈಸ್ಟ್ ತಂದು ಇದೇ ಪ್ರೊಸೀಜರಲ್ಲಿ ಪಿಜ್ಜಾ ಬೇಸ್ ಮಾಡ್ಕೊಬೋದು. ಇನ್ನೊಂದು ಟಿಪ್ ನೆನ್ಪಿಟ್ಕೊಳ್ಳಿ, ಏನಂದರೆ ಯಾವತ್ತು ಈಸ್ಟ್ಗೆ ಉಪ್ಪನ್ನ ಡೈರೆಕ್ಟಾಗಿ ಟಚ್ ಮಾಡಿಸ್ಬಾರ್ದು, ಈಸ್ಟ್ ಸತ್ತೋಗುತ್ತೆ. ನೆಕ್ಸ್ಟು ಹಿಟ್ಟು ಕಲಿಸ್ಕೊಳ್ಳಿಕ್ಕೆ 1 ಕಪ್ನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. 250 ml ಇದೆ ಈ ಕಪ್ಪು. ಬೇಕಿದ್ರೆ ದೊಡ್ಡ ಲೋಟ ಬರುತ್ತಲ್ವ, ಅದರಲ್ಲೂ ಸಹ ನೀವು ಒಂದು ಲೋಟದಷ್ಟು ತಗೊಬೋದು. ಟೇಸ್ಟ್ಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲಿಗೆ ಬೆಣ್ಣೆನೂ ಹಾಕೋಬೋದು. ಇದನ್ನು ಹೀಗೆ ಒಂದ್ಸರಿ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಸ್ಟ್ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಮಿಕ್ಸ್ ಮಾಡ್ಕೊತಾ ಹೋಗ್ತೀನಿ. ಮಾಮೂಲಿ ನಾವು ಚಪಾತಿ ಹಿಟ್ಟಿಗೆ ಹಿಟ್ಟು ಕಲಿಸ್ಕೊತೀವಲ್ವ, ಅದೇ ರೀತಿ ಕಲಿಸ್ಕೊಳ್ಳೋದು. ಬಟ್ ಅದಕ್ಕಿಂತ ಇದು ಸ್ವಲ್ಪ ತೆಳುಗಿರ್ಬೇಕಷ್ಟೇ. ಇನ್ ಕೇಸ್ ಲೋಟದಲ್ಲಿ ಮಾಡ್ಕೋತಾ ಇದ್ದರೆ ಸ್ವಲ್ಪ ಹಿಟ್ಟು ಹೆಚ್ಚು ಕಡಿಮೆ ಆಗುತ್ತೆ, ಯಾಕಂದರೆ ಎಲ್ಲರ ಮನೆ ಲೋಟ ಒಂದೇ ಸೈಜಲ್ಲಿ ಇರೋದಿಲ್ಲ. ಸೊ ಹಿಟ್ಟು ಹೆಚ್ಚು ಕಮ್ಮಿ ಆದರೂ ಏನು ಹೆದರ್ಕೋಬೇಡಿ, ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಅಥವಾ ನೀರು ಹೆಚ್ಚು ಕಮ್ಮಿ ಆದರೂ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಿಟ್ಟು ಹಾಕ್ಕೊಂಡು ಸರಿ ಮಾಡ್ಕೊಬೋದು. ಈಸ್ಟ್ ವಾಟರ್ ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತೆ ಒಂದು 1/4 ಕಪ್ನಷ್ಟು ನೀರು ಇಟ್ಕೊಂಡಿದ್ದೀನಿ. ನಾರ್ಮಲ್ ನೀರಿದು, ಬಿಸಿನೀರೇನಲ್ಲ. ಈ ಹಿಟ್ಟು ಕಲ್ಸೋಕ್ಕೆ ಎಷ್ಟೆಷ್ಟು ಬೇಕು ಸ್ವಲ್ಪ ಸ್ವಲ್ಪನೇ ಹಾಕೊತ ಮಿಕ್ಸ್ ಮಾಡ್ಕೊತ ಹೋಗ್ತೀನಿ. ಜಾಸ್ತಿ ಎಲ್ಲ ಒಂದೊಂದೇ ಸ್ಪೂನ್ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಬಾರ್ದು, ಆಮೇಲೆ ನಾದಕ್ಕೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ತೆಳುಗಿರಬೇಕು, ಈ ರೀತಿಯಾಗಿ ಕೈಯಲ್ಲಿ ಅಂಟಬೇಕು, ಆ ರೀತಿಯಾಗಿ ನಾವು ಕಲಿಸ್ಕೋಬೇಕು.
ಕಾಲು ಕಪ್ ನೀರು ತೊಗೊಂಡಿದ್ನಲ್ವ, ಅದರಲ್ಲಿ ಒಂದು 5-6 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡ್ಕೊಂಡಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಪೂರ್ತಿ ಗಟ್ಟಿನೂ ಇಲ್ಲ ಮತ್ತು ಪೂರ್ತಿ ತೆಳುಗೂ ಇಲ್ಲ, ಮಧ್ಯದ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ಇನ್ ಕೇಸ್ ನೀವು ಗಟ್ಟಿ ಮಾಡ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡ್ಮೇಲೆ ಯಾವುದಾದ್ರೂ ಚಾಪಿಂಗ್ ಬೋರ್ಡ್ ಮೇಲೆ ಅಥವಾ ಕಿಚನ್ ಪ್ಲ್ಯಾಟ್ಫಾರ್ಮ್ ಮೇಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಸ್ಟ್ರೆಚ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಕೈಯಲ್ಲಿ ಹಿಟ್ಟನ್ನ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಹಿಟ್ಟನ್ನ ಫುಲ್ ಸ್ಟ್ರೆಚ್ ಮಾಡ್ಕೊಳ್ಬೇಕು. ಪಿಜ್ಜಾ ಬೇಸ್ ಮಾಡಬೇಕಾದ್ರೆ ಇದೇ ಮೇಯ್ನ್ ಥಿಂಗು. ಸ್ಟ್ರೆಚ್ ನಾವು ಎಷ್ಟು ಚೆನ್ನಾಗಿ ಮಾಡ್ಕೊತೀವಿ, ಎಷ್ಟು ಹೊತ್ತು ಮಾಡ್ಕೊತೀವಿ ಎಲ್ಲ ಮ್ಯಾಟ್ರ್ ಆಗುತ್ತೆ. ಇವಾಗ ಯಾವ ಥರ ಇರುತ್ತೆ, ಪೂರ್ತಿ ರೆಡಿ ಆದಮೇಲೆ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಅಲ್ಲಿವರೆಗೂ ಇದನ್ನು ಸ್ಟ್ರೆಚ್ ಮಾಡ್ಕೋಬೇಕು. ಒಬ್ಬೊಬ್ಬರಿಗೆ 10 ನಿಮಿಷ ಹಿಡಿಬೋದು, ಒಬ್ಬೊಬ್ರಿಗೆ 20 ನಿಮಿಷ ಹಿಡಿಬೋದು, ಒಬ್ಬೊಬ್ಬರಿಗೆ ಅರ್ಧ ಗಂಟೆನೇ ಹಿಡಿಬೋದು. ಅವ್ರವ್ರ ಸ್ಟ್ರೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಪ್ರತಿ ಸರಿ ಪಿಜ್ಜಾ ಬೇಸ್ ಮಾಡಬೇಕಾದ್ರೂ ಈ ಪಿಜ್ಜಾ ಹಿಟ್ಟನ್ನ 20 to 25 minutes ಇದೇ ರೀತಿ ಸ್ಟ್ರೆಚ್ ಮಾಡ್ಕೊತೀನಿ. ಸ್ಟಾರ್ಟಿಂಗ್ನಲ್ಲಿ ಹಿಟ್ಟು ಈ ರೀತಿ ಇರುತ್ತೆ. ಸ್ವಲ್ಪ ಹಿಟ್ಟನ್ನ ಈ ರೀತಿಯಾಗಿ ಕಿತ್ತು ನೋಡಿದ್ರೆ ಮಿಡಲಲ್ಲಿ ಬ್ರೇಕ್ ಆಗ್ತಿದೆ ಅಲ್ವಾ, ಪಟ್ಟಂತ ಮುರಿದೋಗ್ಬಿಡುತ್ತೆ. ಈ ರೀತಿಯಾಗಿದ್ದರೆ ಇನ್ನೂ ಪಿಜ್ಜಾ ಬೇಸ್ ರೆಡಿ ಆಗಿಲ್ಲ ಅಂತ ಅರ್ಥ. ಪೂರ್ತಿ ಸ್ಟ್ರೆಚ್ ಆಗಬೇಕು ಅದು. ನಾವು ಸ್ವಲ್ಪ ಹಿಟ್ಟನ್ನ ತೆಗೆದು ನೋಡಿದಾಗ ಇನ್ನು ಒಂದು 20ರಿಂದ 30 ನಿಮಿಷ ಇದೇ ರೀತಿ ಸ್ಟ್ರೆಚ್ ಮಾಡ್ಕೊಂಡು ನಂತರ ತೋರಿಸ್ತೀನಿ ಯಾವ ರೀತಿಯಾಗಿ ಆಗುತ್ತೆ ಇದು ಅಂತ. 25 ನಿಮಿಷ ನಾದ್ಕೊಂಡ ನಂತರ ಇದು ಈ ರೀತಿಯಾಗಿದೆ. ಅಂದರೆ ನಾವು ಈ ಥರ ಸ್ಟ್ರೆಚ್ ಮಾಡಿಕೊಂಡ್ರು ಮಧ್ಯದಲ್ಲಿ ಬ್ರೇಕ್ ಆಗೋದಿಲ್ಲ. ಇದೇ ರೀತಿ ಎಳೆದಷ್ಟು ಈ ರೀತಿಯಾಗಿ ಸ್ಟ್ರೆಚ್ ಆಗ್ತಾ ಹೋಗಬೇಕು. ಹೀಗಾದರೆ ಪಿಜ್ಜಾ ಬೇಸ್ಗೆ ಹಿಟ್ಟು ರೆಡಿ ಇದೆ ಅಂತ ಅರ್ಥ. ನನಗೆ 25 ಮಿನಿಟ್ಸ್ ಆಗಿದೆ, ನಿಮಗೂ ಅಷ್ಟೇ ಆಗುತ್ತೆ ಅಂತ ಅರ್ಥ ಅಲ್ಲ, ನಾನು ಜಸ್ಟ್ ರೆಫರೆನ್ಸ್ಗೆ ಹೇಳಿದ್ದೀನಿ ಅಷ್ಟೇ. ಈ ಕಲಸಿರುವಂಥ ಪಿಜ್ಜಾ ಬೇಸ್ ಹಿಟ್ಟೇನಿದೆ ಪೂರ್ತಿ ಸಾಫ್ಟ್ ಇರುತ್ತೆ, ಬೆಣ್ಣೆ ಥರ ಆಗಿರುತ್ತೆ. ಬೌಲ್ಗೆ ಅಂಟಬಾರ್ದು ಅಂತ ಹೇಳಿ ಪೂರ್ತಿ ಬೌಲಿಗೆ ಎಣ್ಣೆ ಹಚ್ಕೊಂಡು ಬೌಲ್ ಒಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಎಷ್ಟು ಬೆಚ್ಚಗೆ ನಾವು ಕ್ಲೋಸ್ ಮಾಡಿ ಇಡ್ತೀವಿ ಅಷ್ಟು ಬೇಗ ಪಿಜ್ಜಾ ಬೇಸ್ ರೆಡಿ ಆಗುತ್ತೆ. ಅದಕ್ಕಾಗಿ ಒಂದು ದಪ್ಪ ಟವಲ್ನಲ್ಲಿ ನಾನು ಗಾಳಿ ಆಡ್ದಲ್ಲೇ ಇರೋ ರೀತಿ ಪೂರ್ತಿ ಕವರ್ ಮಾಡಿ ಇಡ್ತಾ ಇದ್ದೀನಿ. ಬೇಸಿಗೆಗಾಲದಲ್ಲಿ ಅಥವಾ ಸೆಕೆ ಇರೋ ಟೈಮ್ನಲ್ಲಿ ನಾವು ಇದನ್ನು ಇಟ್ಕೊಂಡ್ರೆ 1.5 ಗಂಟೆ 2 ಗಂಟೆ ಒಳಗಡೆ ರೆಡಿ ಆಗುತ್ತೆ. ಬಟ್ ಚಳಿ ಇರೋ ಟೈಮಲ್ಲಿ, ಮಳೆ ಇರೋ ಟೈಮಲ್ಲೆಲ್ಲ ಮಿನಿಮಮ್ ಅಂದರೂ 3 ಗಂಟೆ 4 ಗಂಟೆನಾದರೂ ಬೇಕು ಈ ಪಿಜ್ಜಾ ಡೋ ರೈಸ್ ಆಗಲಿಕ್ಕೆ. ಎಷ್ಟು ಜಾಸ್ತಿ ಟೈಮ್ ಇದನ್ನು ಹೀಗೆ ಇಡ್ತೀರಾ ಅಷ್ಟು ಜಾಸ್ತಿ ಇದು ರೈಸ್ ಆಗುತ್ತೆ ಹಿಟ್ಟು. ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ನಾನು ಜಸ್ಟ್ 1.5 ಗಂಟೆ ಹೀಗೆ ಇಟ್ಟಿದ್ದೆ. ಪಿಜ್ಜಾ ಬೇಸ್ ಚೆನ್ನಾಗಿ ಬರಬೇಕು ಅಂದರೆ ಮಿನಿಮಮ್ ಅಂದರೂ 2 ಗಂಟೆ 3 ಗಂಟೆಗಳ ಕಾಲ ಇದೇ ರೀತಿ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಬಟ್ ಅರ್ಜೆಂಟ್ ಇದೆ, ಟೈಮ್ ಇಲ್ಲ ಅಂದಾಗ 1 ಗಂಟೆ 1.5 ಗಂಟೆ ಇಟ್ಟರೂ ಸಾಕಾಗುತ್ತೆ. ನಾನೇನು ಪಿಜ್ಜಾ ಡೋ ಇಟ್ಟಿದ್ದೆ ಅದು ಡಬಲ್ ತ್ರಿಬಲ್ ಆಗಿದೆ ಸೈಜು. ಇದರಲ್ಲಿ ಗಾಳಿ ತುಂಬಿಕೊಂಡಿರುತ್ತೆ, ಆ ಗಾಳಿನೆಲ್ಲ ತೆಗಿಬೇಕು. ಈ ರೀತಿಯಾಗಿ ಪಂಚ್ ಮಾಡ್ಕೊತಾ ಇದ್ದೀನಿ ಗಾಳಿ ಎಲ್ಲ ಹೋಗಲಿ ಅಂತ. ಫುಲ್ ಬೆಣ್ಣೆ ಥರ ಸಾಫ್ಟಾಗಿರುತ್ತೆ, ಕೈಯಲ್ಲಿ ಮುಟ್ಟಕ್ಕೆ ಆಗಲ್ಲ ಆ ಥರ ಸಾಫ್ಟಾಗಿರುತ್ತೆ. ನಾನು ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ತಕ್ಕೊತಾ ಇದ್ದೀನಿ, ಇಲ್ಲದೆ ಹೋದರೆ ಕೈಗೆ ಪೂರ್ತಿ ಅಂಟತ್ತಿದು. ಇವಾಗ ಪಿಜ್ಜಾ ಡೋ ಪರ್ಫೆಕ್ಟ್ಲಿ ರೆಡಿಯಾಗಿದೆ. ಇದನ್ನ ಇನ್ನು ಚಪಾತಿನ ನಾವು ಹೇಗೆ ರೋಲ್ ಮಾಡ್ಕೊತೀವಿ ಅದೇ ರೀತಿ ರೋಲ್ ಮಾಡ್ಕೊಂಡ್ರೆ ಪಿಜ್ಜಾ ಬೇಸ್ ರೆಡಿಯಾಗಿ ಹೋಗ್ಬಿಡುತ್ತೆ. ಮೇಲ್ಗಡೆ ಪಿಜ್ಜಾ ಬೇಸ್ ಒಂದೇ ಸಮ ಕಾಣಿಸ್ಲಿ ಅಂತ ಹೇಳಿ ಈ ರೀತಿಯಾಗಿ ಹಿಟ್ಟನ್ನ ಒಳಗಡೆ ಟಕ್ಕಿನ್ ಮಾಡ್ಕೊತಾ ಇದ್ದೀನಿ. ಪಿಜ್ಜಾ ಬೇಸ್ ರೋಲ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಹೇಳಿ ಚಾಪಿಂಗ್ ಬೋರ್ಡ್ ಮೇಲೂ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಪಿಜ್ಜಾ ಡೋ ಮೇಲೂ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಿಂದೆ ಮುಂದೆ ಎರಡು ಕಡೆನೂ ಹಾಕ್ಕೊಂಡು ರೋಲ್ ಮಾಡ್ಕೊತೀನಿ. ಇನ್ನು ನಮಗೆ ಪಿಜ್ಜಾ ಬೇಸ್ ಯಾವ ಸೈಜಿಗೆ ಬೇಕು ನೋಡಿಕೊಂಡು ರೋಲ್ ಮಾಡ್ಕೊಳ್ಳೋದಷ್ಟೇ.
ಇನ್ ಕೇಸ್ ನಿಮಗೆ ದಪ್ಪ ಇರಬೇಕು, ಫ್ಲಫಿ ಇರಬೇಕು ಪಿಜ್ಜಾ ಬೇಸ್ ಅನ್ನೋದಿದ್ರೆ ಸ್ವಲ್ಪ ಚಿಕ್ಕದಾಗಿ ಹೊಸ್ಕೊಳ್ಳಿ. ಅಥವಾ ಥಿನ್ ಕ್ರಸ್ಟ್ ಬೇಕು, ಕ್ರಿಸ್ಪಿಯಾಗಿ ಬೇಕು ಪಿಜ್ಜಾ ಬೇಸ್ ಅನ್ನೋರು ಸ್ವಲ್ಪ ಅಗಲವಾಗಿ ಹೊಸ್ಕೊಂಡ್ರೆ ಸರಿ ಹೋಗುತ್ತೆ. ನಾನು ತಗೊಂಡಿರುವಂಥ ಪ್ಲೇಟಿಗೆ ಸರಿ ಹೋಗೋ ರೀತಿ ಹೊಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಪಿಜ್ಜಾ ಟ್ರೇ ಸಿಗುತ್ತೆ, ಅದರಲ್ಲೂ ಸಹ ಪಿಜ್ಜಾ ಮಾಡ್ಕೊಬೋದು. ಅಥವಾ ಈ ಥರ ಅಲ್ಯೂಮಿನಿಯಂ ಟ್ರೇ ಇದ್ದರೆ ಮನೆಯಲ್ಲಿ ಅದರಲ್ಲೂ ಸಹ ಪಿಜ್ಜಾನ ಬೇಯಿಸ್ಕೊಬೋದು ಈಸಿಯಾಗಿ. ನಾನು ಇವತ್ತು ಈ ಅಲ್ಯೂಮಿನಿಯಂ ಪ್ಲೇಟ್ನಲ್ಲೇ ಮಾಡ್ಕೊತಾ ಇದ್ದೀನಿ. ಪಿಜ್ಜಾ ಬೇಸ್ ಅಂಟಬಾರ್ದು ಅಂತ ಹೇಳಿ ಸ್ವಲ್ಪ ಮೈದಾ ಹಿಟ್ಟನ್ನ ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಉಳಿದಿದ್ನೆಲ್ಲ ತೆಗೆದು ಹಾಕಿದ್ದೀನಿ. ಡಸ್ಟಿಂಗ್ ಮಾಡ್ಕೊಂಡಿರುವಂಥ ಪ್ಲೇಟ್ ಮೇಲೆ ಈ ರೀತಿಯಾಗಿ ಪಿಜ್ಜಾ ಬೇಸ್ನ ಇಟ್ಕೊಂಡು ಫಿಂಗರ್ಸಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ ಸುತ್ತನೂ. ನೆಕ್ಸ್ಟ್ ಒಂದು ಫೋರ್ಕ್ ಅಥವಾ ಕಡ್ಡಿ ಯಾವುದಾದ್ರೂ ತಗೊಂಡು ಈ ರೀತಿಯಾಗಿ ಪ್ರಿಕ್ ಮಾಡ್ಕೊಳ್ಳಿ. ಇಲ್ದಲ್ಲೇ ಇದ್ದರೆ ಪಿಜ್ಜಾ ಡೋ ಬೇಯಬೇಕಾದ್ರೆ ಪೂರ್ತಿ ಉಬ್ಬು ಬಿಡುತ್ತೆ. ಫಸ್ಟ್ ಒಂದು ಲೇಯರ್ ವೆಜ್ ಮಯೋನೀಸ್ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ರೆಡಿಮೇಡ್ ಇಲ್ಲ ಅನ್ನೋದಿದ್ರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಬರ್ಗರ್ ವಿಡಿಯೋನಲ್ಲಿ Homemade ಮಯೋನೀಸ್ ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಲೇಯರ್ ಟೊಮ್ಯಾಟೊ ಕೆಚಪ್ ಹಾಕೋತಾ ಇದ್ದೀನಿ. ಟೊಮ್ಯಾಟೊ ಕೆಚಪ್ ಬದಲಿಗೆ ನೀವು ಪಿಜ್ಜಾ ಸಾಸ್ ಸಹ ಹಾಕೋಬೋದು. ರೆಡಿಮೇಡ್ ಆದರೂ ಹಾಕ್ಕೊಳ್ಳಿ, Homemade ಆದರೂ ಹಾಕ್ಕೊಳ್ಳಿ. ಮತ್ತು ಒಂದು ಲೇಯರ್ ರೆಡ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ಪೈಸಿ ಬೇಕು ಅನ್ನೋದಿದ್ರೆ ರೆಡ್ ಚಿಲ್ಲಿ ಸಾಸ್ ಅಥವಾ ಗ್ರೀನ್ ಚಿಲ್ಲಿ ಸಾಸ್ ಎರಡರಲ್ಲಿ ಯಾವ್ದಾದ್ರು ಹಾಕ್ಕೊಳ್ಳಿ, ಅಥವಾ ಎರಡನ್ನೂ ಸಹ ಒಂದೊಂದು ಸ್ಪೂನ್ನಷ್ಟು ಹಾಕೊಬೋದು. ಅಥವಾ ನಮ್ಮ ಹತ್ರ ಬರೀ ಟೊಮ್ಯಾಟೊ ಸಾಸ್ ಮಾತ್ರ ಇದೆ ಅನ್ನೋದಿದ್ರೆ ಟೊಮ್ಯಾಟೊ ಸಾಸ್ಗೆ ಸ್ವಲ್ಪ ಖಾರ ಪುಡಿ ಮತ್ತು ಮೆಣಸಿನ ಪುಡಿ ಮಿಕ್ಸ್ ಮಾಡಿ ಸಹ ಹಾಕೋಬೋದು. ಇನ್ ಕೇಸ್ ಟೊಮ್ಯಾಟೊ ಸಾಸ್ ಕೂಡ ಇಲ್ಲ ಅನ್ನೋದಾದರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಪಿಜ್ಜಾ ಸಾಸ್ ರೆಸಿಪಿ ಇದೆ. ಜಸ್ಟ್ 2-3 ಟೊಮ್ಯಾಟೊ ಇದ್ರೆ ಸಾಕು, ಮನೆಯಲ್ಲೇ ಆರಾಮಾಗಿ ಪಿಜ್ಜಾ ಸಾಸ್ ಮಾಡ್ಕೊಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ಚೆಕ್ ಮಾಡಿ ನೋಡಿ. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ ಮತ್ತು ಒಂದೇ ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿನೂ ಸಹ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ಚಿಲ್ಲಿ ಫ್ಲೇಕ್ಸ್ನ ಸಹ ನೀವು ಯೂಸ್ ಮಾಡ್ಕೊಬೋದು. ಚೀಸ್ಗೆ ಮೊಜರೆಲ್ಲ ಚೀಸ್ ಆದರೂ ಹಾಕ್ಬೋದು ಅಥವಾ ಅಮೂಲ್ ಡೈಸ್ಡ್ ಚೀಸ್ ಆದರೂ ಹಾಕ್ಬೋದು. ಅಂದರೆ ಮೊಜರೆಲ್ಲ ಚೀಸ್ ಮತ್ತು ಚೆಡಾರ್ ಚೀಸ್ ಎರಡೂ ಸಹ ಮಿಕ್ಸ್ ಇರೋದಿರುತ್ತೆ, ಅದನ್ನು ಹಾಕೋಬೋದು. ನಾನು ಸಹ ಮಿಕ್ಸ್ ಇರೋದನ್ನೇ ಹಾಕೊತಾ ಇದ್ದೀನಿ. ನಿಮ್ಮ ಹತ್ರ ಚೀಸ್ ಇಲ್ಲ ಅನ್ನೋದಿದ್ರೆ ಚೀಸ್ನ ಸ್ಕಿಪ್ ಸಹ ಮಾಡ್ಕೊಬೋದು. ಹಾಗೆ ಪಿಜ್ಜಾ ಬೇಸ್ ಮೇಲೆ ಪಿಜ್ಜಾ ಸಾಸ್ ಹಾಕೊಂಡ್ರೂ ಸಹ ನಡೆಯುತ್ತೆ. ಕಂಪಲ್ಸರಿ ಚೀಸ್ ಹಾಕಲೇಬೇಕಂತ ಎಲ್ಲ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಟಾಪಿಂಗ್ಸ್ಗೆ ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ನೀವು ಆ ವೆಜಿಟೇಬಲ್ಸ್ನ ಇಟ್ಕೊಬೋದು. ನಾನಿಲ್ಲಿ ಕ್ಯಾಪ್ಸಿಕಮ್, ಟೊಮ್ಯಾಟೊ ಮತ್ತು ಈರುಳ್ಳಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬಾಯ್ಲ್ಡ್ ಮಶ್ರೂಮ್ ಇಟ್ಕೋಬೋದು, ಫ್ರೈಡ್ ಚಿಕನ್ ಹಾಕ್ಕೋಬೋದು, ಫ್ರೈಡ್ ಪನ್ನೀರ್ ಹಾಕ್ಕೋಬೋದು. ನಿಮ್ಗೆ ಇಷ್ಟ ಇರುವಂತಹ ಟಾಪಿಂಗ್ಸ್ನ ನೀವು ಹಾಕ್ಕೋಬೋದು. ಮತ್ತೆ ಮೇಲಿಂದ ಸ್ವಲ್ಪ ಅಮೂಲ್ ಡೈಸ್ ಚೀಸ್ನ ಹಾಕೊಂಡಿದ್ದೀನಿ. ಇದ್ರ ಮೇಲೆ ಬೇಕಿದ್ರೆ ಮಿಕ್ಸ್ಡ್ ಹರ್ಬ್ಸ್ ಮತ್ತು ಆರಿಗ್ಯಾನೋನು ಸ್ಪ್ರಿಂಕಲ್ ಮಾಡ್ಕೊಬೋದು. ನಾನು ಸ್ವಲ್ಪ ಮಿಕ್ಸ್ಡ್ ಹರ್ಬ್ಸ್ನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಪಿಜ್ಜಾ ಬೇಸ್ ಸುತ್ತನೂ ಸ್ವಲ್ಪ ವೈಟ್ ವೈಟ್ ಕಾಣ್ತಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಎಣ್ಣೆನಾದ್ರು ಹಚ್ಕೋಬಹುದು ಅಥವಾ ಬೆಣ್ಣೆನಾದ್ರೂ ಹಚ್ಕೋಬಹುದು. ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಓವನ್ ಇಲ್ಲ ಅಂದ್ರೆ ಯಾವ್ದಾದ್ರು ದಪ್ಪ ತಳ ಪಾತ್ರೆನಲ್ಲಿ ಪಿಜ್ಜಾನ ಬೇಯಿಸ್ಕೋಬಹುದು. ನಾನಿಲ್ಲಿ ಕಡಾಯಿ ತಗೊಂಡಿದ್ದೀನಿ, ದಪ್ಪ ತಳ ಇರುವಂಥದ್ದು. ಮತ್ತು ಯಾವುದಾದ್ರೂ ಒಂದು ಸ್ಟೀಲ್ ರ್ಯಾಕ್ ಇಟ್ಕೊಳ್ಳಿ ಅಥವಾ ಯಾವುದಾದ್ರು ಸ್ಟೀಲ್ ಪ್ಲೇಟ್ನ ಉಲ್ಟಾ ಮಾಡಿ ಸಹ ನಾವು ಇಟ್ಕೊಂಡು ಬೇಯಿಸ್ಕೊಬೋದು. ಸ್ಟವ್ನ ಪೂರ್ತಿ ಹೈ ಫ್ಲೇಮ್ನಲ್ಲಿಟ್ಟು ಒಂದು 10ರಿಂದ 15 ನಿಮಿಷ ಪ್ರೀಹೀಟ್ ಮಾಡಲಿಕ್ಕೆ ಬಿಟ್ಟಿದ್ದೆ. ಈ ರೀತಿಯಾಗಿ ಚೆನ್ನಾಗಿ ಕಾದಿರಬೇಕು ಕಡಾಯಿ.
ಇದ್ರ ಮೇಲೆ ನಾವು ರೆಡಿ ಮಾಡಿಟ್ಕೊಂಡಂತಹ ಪಿಜ್ಜಾನ ಪ್ಲೇಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಮಧ್ಯದಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ, ಯಾಕಂದರೆ ಸುತ್ತಲೂ ಹೀಟ್ ಸರ್ಕ್ಯುಲೇಟ್ ಆಗಲಿಕ್ಕೆ ಸ್ವಲ್ಪ ಜಾಗ ಇರಬೇಕು. ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು 20ರಿಂದ 30 ನಿಮಿಷದವರೆಗೂ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಎಕ್ಸಾಕ್ಟ್ಲಿ ಇಷ್ಟೇ ಟೈಮಿಂಗ್ಸ್ ಹಿಡಿಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ಎಲ್ಲಿವರೆಗೂ ಬೇಯಿಸ್ಕೋಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಒಂದು 20 ಮಿನಿಟ್ಸ್ ಆದಮೇಲೆ ಮತ್ತು ಸೈಡೆಲ್ಲ ಸ್ವಲ್ಪ ಬ್ರೌನ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಓಪನ್ ಮಾಡಿ ನೋಡ್ಕೊತಾ ಇದ್ದೀನಿ ಲಿಡ್ನ. ಕೆಳಗಡೆ ತಳ ಇನ್ನೂ ಬೆಂದಿಲ್ಲ, ವೈಟ್ ಕಲರ್ ಇದೆ. ಮತ್ತೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು 5-10 ನಿಮಿಷ ಪಿಜ್ಜಾ ಬೇಸ್ ಬ್ರೌನ್ ಆಗೋವರೆಗೂ ಇದನ್ನು ಬೇಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಕಡಾಯಿನಲ್ಲಿ ಬೇಯಿಸ್ಕೊಂಡಂತಹ Homemade ಪಿಜ್ಜಾ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ಸರ್ವ್ ಮಾಡ್ಕೊಬೇಕು, ಆವಾಗಲೇ ಪಿಜ್ಜಾ ಚೆನ್ನಾಗದು. ಚೀಸೆಲ್ಲ ಮೆಲ್ಟ್ ಆಗಿ ಪಿಜ್ಜಾ ಬೇಸ್ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಆದರೆ ಸಾಕು, ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಪೂರ್ತಿ ಸುಟ್ಟೋಗೋವರೆಗೂ ಎಲ್ಲ ಇದನ್ನು ಬೇಯಿಸ್ಕೊಳಕ್ಕೆ ಹೋಗ್ಬಿಡಿ, ಚೆನ್ನಾಗಲ್ಲ, ಕಹಿ ಬಂದ್ಬಿಡುತ್ತೆ. ಪಿಜ್ಜಾನ ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪಿಜ್ಜಾ ಬೇಸ್ ಅಂತ. ನಾನು ಚಿಕ್ಕ ಪ್ಲೇಟಿಗೆ ಆಗೋ ರೀತಿ ಪಿಜ್ಜಾ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದೇ ಪಿಜ್ಜಾ ಬೇಸ್ನ 10 ಇಂಚ್ವರೆಗೂ ರೋಲ್ ಮಾಡ್ಕೋಬೋದು, ಆವಾಗ ಸ್ವಲ್ಪ ಥಿನ್ ಕ್ರಸ್ಟ್ ಬರುತ್ತೆ. ಸ್ಪೈಸಿ ಇಷ್ಟಪಡೋರು ಮೇಲಿಂದ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಸ್ಪ್ರಿಂಕಲ್ ಮಾಡ್ಕೋಬೋದು. ಕಡಾಯಿನಲ್ಲಿ ಬೇಡ, OTG ಓವನಲ್ಲಿ ಪಿಜ್ಜಾ ಬೇಕ್ ಮಾಡೋದು ಹೇಳ್ಕೊಡಿ ಅಂತ ಕೇಳೋರಿಗೆ ಆಲ್ರೆಡಿ ಪ್ರೀ ಹೀಟ್ ಮಾಡಿರುವಂಥ ಓವನಲ್ಲಿ ಪಿಜ್ಜಾ ಬೇಕ್ ಮಾಡ್ಕೊತಾ ಇದ್ದೀನಿ. 230 ಡಿಗ್ರಿ ಸೆಲ್ಸಿಯಸ್ನಲ್ಲಿ 25 ಮಿನಿಟ್ಸ್ ಬೇಕ್ ಮಾಡ್ಕೊತಾ ಇದ್ದೀನಿ. ಮೇಲೆ ಕೆಳಗಡೆ ಎರಡು ರಾಡ್ಸ್ ಆನ್ ಇರುತ್ತೆ. ಓವನ್ನ ಪ್ರೀ ಹೀಟ್ ಮಾಡ್ಕೊಳ್ಳಿಕ್ಕೂ ಸೇಮ್ ಸೆಟ್ಟಿಂಗ್ಸು.
ಎರಡರಲ್ಲೂ ಪಿಜ್ಜಾ ತುಂಬ ಚೆನ್ನಾಗಿ ಬೇಕಾಗುತ್ತೆ. ಬಟ್ ಓವನಲ್ಲಿ ಬೇಕಾಗಿರುವಂಥ ಪಿಜ್ಜಾನಲ್ಲಿ ಮೇಲ್ಗಡೆ ಚೀಸ್ ಬರ್ನ್ ಆಗಿರುತ್ತೆ, ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ಕಡಾಯಿನಲ್ಲಿ ಮಾಡ್ಕೊಳ್ಳೋಂಥ ಪಿಜ್ಜಾನಲ್ಲಿ ಮೇಲ್ಗಡೆ ಚೀಸ್ ಬರ್ನ್ ಆಗಿರೋದಿಲ್ಲ, ಜಸ್ಟ್ ಚೀಸ್ ಮೆಲ್ಟ್ ಆಗಿರುತ್ತೆ ಅಷ್ಟೇ.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಸಹ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.